ಬಹು ನಿರೀಕ್ಷೆಯ ನೂತನ ಬಡಾವಣೆಯ ನಿವೇಶನಗಳು ಜನವರಿ ಅಂತ್ಯದೊಳಗೆ ವಿತರಣೆ ಮಾಡಲಾಗುವುದು ಅಂತ ನಗರಾಭಿವೃದ್ಧಿ ಹಾಗೂ ನಗರ ಸಚಿವ ಭೈರತಿ ಸುರೇಶ್ ವಿಶ್ವಾಸ ವ್ಯಕ್ತಪಡಿಸಿದರು. ಹಾಸನ ನಗರದ ಬಿಎಂ ರಸ್ತೆ ಬಳಿ ಇರುವ ಹುಡಾ ಕಚೇರಿಯಲ್ಲಿ ನಗರಾಭಿವೃದ್ಧಿ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆಯ ಮುನ್ನ ಮಾಧ್ಯಮದವರೊಂದಿಗೆ ಮಾತನಾಡಿ, ಹಾಸನ ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ಸಾವಿರ ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಲೇಔಟ್ ಕಾಮಗಾರಿ ನಡೆದಿದೆ. ಹಾಸನ ನಗರಕ್ಕೆ ಕುಡಿಯುವ ನೀರು ಹಾಗೂ ಒಳಚರಂಡಿ ವಿಚಾರದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಸುತ್ತಿದ್ದೇನೆ. ನೂತನ ಬಡಾವಣೆಗೆ ಸಂಬಂಧಿಸಿದ ಹತ್ತು ಸಾವಿರ ಅರ್ಜಿ ಬಾಕಿ ಇದ್ದು ಸ್ವಲ್ಪ ಜಮೀನು ಅವಶ್ಯಕತೆ ಇದೆ. ಜಮೀನು ಕೊಡಿಸುವಂತೆ ಸ್ಥಳೀಯ ಶಾಸಕರಲ್ಲಿ ಸಹ ಕೋರಲಾಗಿದೆ. ಜನವರಿ ಅಂತ್ಯದೊಳಗೆ ನೂತನ ಬಡಾವಣೆ ಸೈಟ್ ವಿತರಣೆ ಮಾಡಲಾಗುವುದು ಅಂದ್ರು. ಬಡಾವಣೆ ನಿರ್ಮಾಣ ವಿಚಾರದಲ್ಲಿ ರೈತರಿಂದ ಯಾವುದೇ ದೂರು ಇಲ್ಲ. ಫಿಫ್ಟಿ ಫಿಫ್ಟಿ ಯೋಜನೆಯಡಿ ಲೇಔಟ್ ನಿರ್ಮಾಣ ಮಾಡಲಾಗ್ತಿದೆ. ಟ್ರಾನ್ಸ್ಫಾರಂ ವ್ಯವಸ್ಥೆಯಡಿ ಸೈಟ್ ಹಂಚಿಕೆ ಮಾಡಲಾಗುವುದು. ಇದರಲ್ಲಿ ಸಚಿವರಿಗೆ ಸರ್ಕಾರದ ಕಾರ್ಯದರ್ಶಿ, ಶಾಸಕರ ಸಮೇತ ಯಾರೂ ಕೂಡ ಒಂದೇ ಒಂದು ಸೈಟ್ ವಿತರಣೆ ಮಾಡಲು ಆಗೋದಿಲ್ಲ ಅಂತ ಖಡಕ್ ಆಗಿ ತಿಳಿಸಿದ್ರು. ಯಾರಿಗೆ ನಗರದಲ್ಲಿ ವಸತಿ ಇಲ್ವೋ ಅವರಿಗೆ ಮೊದಲ ಪ್ರಾಶಸ್ತ್ಯ ನೀಡಲಾಗುವುದು ಅಂದ್ರು. ನಿಗಮ ಮಂಡಳಿ ಪಟ್ಟಿ ರೆಡಿ ಇದೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಎಂದು ಹೈಕಮಾಂಡ್ ಮುಖ್ಯಮಂತ್ರಿಗಳು ನಿರ್ಣಯ ಮಾಡ್ತಾರೆ ಅಂದ್ರು. ಇದಾದ ಮೇಲೆ ಹೂಡಾ ಇಲಾಖಾ ಅಧಿಕಾರಿಗಳೊಂದಿಗೆ ಸಚಿವರು ಸಭೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಶಾಸಕ ಕೆಎಂ ಶಿವಲಿಂಗೇಗೌಡ, ಎಚ್ಪಿ ಸ್ವರೂಪ್ ಸೇರಿದಂತೆ ಇಲಾಖಾ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Chandan, N K S T V four, Hassan.
ಆಗಿರೋರ್ಗೆ ಸೈಟ್ಗಳು ಕೊಟ್ಟು ಇನ್ನೂ ಎಂಟು ಸಾವಿರ ಜನಕ್ಕೆ ಸೈಟ್ ಕೊಡಕ್ಕಾಗ್ತಾ ಇಲ್ಲ. ನಾವಿರೋ ನಮ್ಮ ಲೇಔಟ್ ಅಲ್ಲಿ ಆ ಅವ್ರಿಗೆ ಕೊಡೋದ್ ಬಿಟ್ಟು ಇನ್ನೂ ಎಂಟು ಸಾವಿರ ಜನಕ್ಕೆ ಡಿಮ್ಯಾಂಡ್ ಇದೆ. ಆ ಎಂಟು ಸಾವಿರ ಜನಕ್ಕೆ ಈಗ ಇನ್ನೊಂದು ಐನೂರು ಎಕರೆ ಬೇಕಾಗ್ತದೆ ಜಾಗ. ಅದನ್ನ ಈಗ ಹುಡ್ಕುವಂತ ಕೆಲಸ ಮಾಡ್ತಾ ಇದ್ದೀವಿ.
ನಿವೇಶನ ರಹಿತರಿಗೆ ಏನಾದ್ರು ಪ್ರಿಯಾರಿಟಿ ಮೇಲೆ ಕೊಡ್ತೀರಾ ನೀವು ಅಂತ?
ನಿವೇಶನ ರೈತರಿಗೆ ಫಸ್ಟ್ ಪ್ರಿಯಾರಿಟಿ ಅನ್ನಿಸ್ತದೆ ಕಾನೂನಲ್ಲಿ. ಏನಂದ್ರೆ ಇರೋರ್ಗೆ ಕೊಡುವಂಥದ್ದಿಲ್ಲ.
ಅವ್ರು ಅವ್ರೇನ್ ಹೇಳ್ತಾ ಇದಾರೆ ಸರ್ ಅಂದ್ರೆ, ಅಪ್ಲಿಕೇಶನ್ ಬಂದಿರೋದನ್ನ ವೆರಿಫೈ ಮಾಡಿ.
ರಾತ್ರಿ ನಿಮಗೆ ಅಪ್ಲಿಕೇಶನ್ ಯಾರು ಹಾಕಿರ್ತಾರೆ ಅದನ್ನ.
ಅಲ್ಲ ಅಲ್ಲ ವೆರಿಫೈ, ಹೌದು, ವೆರಿಫೈ ಮಾಡೇ ಕೊಡ್ತಾರೆ, ಮಾಡೇ ಕೊಡ್ತಾರೆ.
ಅದು ವೆರಿಫೈ ಆಗುತ್ತಾ ಅಥವಾ ಹಾಕಿದವ್ರು ಎಲ್ಲರಿಗೂ ಎಲ್ಲರಿಗೂ ಕೊಡ್ತೀರಾ ಅಥವಾ ಯಾವ ರೀತಿ?
ಈಗ ಏನ್ ವೆರಿಫೈ ಮಾಡಿ ಕೊಡ್ತೀವಿ. ಇನ್ನ ಏನಾದ್ರೂ ಇನ್ನ ಅದು ಬಹಳ ಆಳವಾಗಿ ಪರಿಶೀಲನೆ ಮಾಡ್ಬೇಕು ಅಂತ ಏನಾದ್ರೂ ನಮ್ಮ ಹಾಸನ ಜನತೆ ಏನಾದ್ರೂ ಡಿಮ್ಯಾಂಡ್ ಇದ್ರೆ ಅದನ್ನು ಹೊಸ್ದಾಗ್ ಬೇಕಾದ್ರೆ ರೂಲ್ಸ್ ಮಾಡಿ ಯಾರಿಲ್ಲ ಅವ್ರಿಗೆ ಫಸ್ಟ್ ಪ್ರಿಯಾರಿಟಿ ಕೊಡಿ ಅಂತ ಹೇಳೋ ಕೆಲಸ ಮಾಡೋಣ ಬೇಕಾದ್ರೆ. That we can do.
ಸೈಟ್ಲೆಸ್ ಸೈಟ್ಲೆಸ್ ಅಲ್ಲಿ ಫಸ್ಟ್ ಪ್ರಯಾರಿಟಿ.
ಹೌದೌದು, ಅದನ್ನ ಮಾಡ್ಬೋದು ಬೇಕಾದ್ರೆ.
ಸರ್, ಇನ್ನೊಂದು ಬಿ ಎಂ ರೋಡ್ ಇಂದ ಲೇಔಟ್ಗೆ ರೋಡ್ ಇಲ್ಲ ಅಂತ ಮಾಹಿತಿ ಇದೆ ಸರ್.
ಇನ್ನೂ ಮಾಡ್ತಾವ್ರಲ್ಲ ಸರ್, ಈಗ ಇನ್ನೂ ಮಾಡ್ತಾರೆ. ಮುಂದಿನ ದಿವಸಗಳಲ್ಲಿ ಇನ್ನೊಂದಷ್ಟು ಅಕ್ವೈರ್ ಮಾಡ್ಕೊಳೋದು ಅಕ್ವೈರ್ ಮಾಡ್ಕೊಳೋದಿದೆ.
ಮೇನ್ ಅದೇ ತಾನೇ, ಮೇನ್ ರೋಡ್ ಕಾಯ್ತಾ ಇರ್ಬೇಕು.
ಇಲ್ಲ, ನಾನು ಹೋಗಿದ್ ರಸ್ತೆನೂ ಫಸ್ಟ್ ಕ್ಲಾಸ್ ಆಗಿತ್ತಪ್ಪ. ನಾನು ಒಂದ್ಸರಿ ಲಾಸ್ಟ್ ಟೈಮ್ ಬಂದಿದ್ದಲ್ಲ, ನಾವು ಹೋಗಿದ್ ರಸ್ತೆನೂ ಚೆನ್ನಾಗಿತ್ತು.
ಚೆನ್ನಾಗಿದೆ ಅಂತ ಅದು ಗ್ಯಾಸ್ ಲೈನ್ ಹೋಗಿದೆ ಅಂತ ಹೇಳಿ
ಈಗ ಈಗ ಎಲ್ಲೆಲ್ಲಿ ಅವಕಾಶಗಳಿದಾವೆ, ಎಲ್ಲೆಲ್ಲಿ ಅದಕ್ಕೆ ಲಿಂಕ್ ಕೊಡ್ಬೇಕು, ಎಲ್ಲಾ ರೋಡ್ಸು ಕೊಡ್ತೀವಿ, ಎಲ್ಲ ರೋಡ್ಸು ಕೊಡ್ತೀವಿ.
ಪ್ರಾಧಿಕಾರದಿಂದ ಯಾವ್ದು ಗುರ್ತು ಮಾಡಿಲ್ಲ, ಇವ್ರು ಹಳ್ಳಿಯವ್ರು ಮಾಡಿ.
ಅದನ್ನ ಅಗಲ ಮಾಡಿದ್ರೆ ಆಯ್ತು. ಅದ್ರಲ್ಲಿ ಪ್ರಾಧಿಕಾರದಿಂದಾನೇ ಮಾಡ್ಬೇಕು ಅಂತ ಏನು ಇಲ್ಲ. ಈಗ ಇರೋದೆಲ್ಲ ಸರ್ಕಾರಿ ರಸ್ತೆಗಳು ತಾನೆ, ಅದನ್ನ ಬೇಕಾದ್ರೆ ಅಕ್ವೈರ್ ಮಾಡಿ ಇನ್ನ ಅಗಲ ಮಾಡುವಂತ ಅವಶ್ಯಕತೆ ಇದ್ರೆ ನಿಮ್ ಎಂ ಎಲ್ ಎ ಅವರು ಇದ್ದಾರೆ, ಎಂ ಎಲ್ ಎ ಅವ್ರಿಗೆ ಗೊತ್ತಿರ್ತದೆ, ನಮ್ಮ ಅಧಿಕಾರಿಗಳಿರ್ತಾರೆ. ಅವ್ರದ್ದೇನಾದ್ರೂ ಡಿಮ್ಯಾಂಡ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಒಂದಷ್ಟು ಅಗಲ ಮಾಡಿ.
ಸಾವಿರ ಎಕರೆ ಲೇಔಟ್ಗೆ
ಅದೇ ಸರ್ ಹೇಳ್ತಾ ಇರೋದು, ಅವಶ್ಯಕತೆ ಇದ್ರೆ ಈಗ ಇದೆ, ರಸ್ತೆ ಇದೆ, ಇನ್ನೂ ರಸ್ತೆ ಬೇಕು ಅಂದ್ರೆ ಲಿಂಕ್ ನೀವ್ ಹೇಳೋದು, ಇನ್ನೂ ಅಷ್ಟೊಂದಷ್ಟು ಲಿಂಕ್ಸ್ ರಸ್ತೆ ಬೇಕು ಅಂದ್ರೆ ಅವ್ರದ್ದೇನಾದ್ರೂ ಯಾರು ಲೇಔಟ್ ಮಾಡ್ಕೊಂಡವ್ರೆ ಅವ್ರದ್ದು ಡಿಮ್ಯಾಂಡ್ ಬಂದ್ರೆ ಅದನ್ನು ಪರಿಶೀಲನೆ ಮಾಡಿ ಮಾಡ್ತೀವಿ ಅಷ್ಟೇ.
ಇದೆ ಅಲ್ವಾ ರೋಡ್ ಇದೆ, ರೋಡ್ ಇದೆ, ರಸ್ತೆ ಮಾಡ್ತಾರೆ.
ಪೊಲಿಟಿಕಲ್ ನಿಮ್ ಸೀನಿಯರ್ ರೆಡ್ಡಿ ಅವರು ಈ ಸರ್ಕಾರದ ಭ್ರಷ್ಟಾಚಾರ ಇನ್ನೂ ನಿಂತಿಲ್ಲ, ನಡೀತಾನೆ ಇದೆ ಅಂತ ಹೇಳಿದ್ರು ಇವತ್ತು ಹೇಳಿದ್ರು.
ಹೌದಾ? ಯಾವಾಗ ಹೇಳಿದ್ರು? ಏನ್ ಗೊತ್ತಿಲ್ಲ. ಒಂದೊಂದ್ಸರಿ ನಮ್ ರಾಯರೆಡ್ಡಿ ಸಾಹೇಬರು ಅವ್ರು ಬೇರೆ ಇದ್ರಲ್ಲಿ ಹೇಳ್ತಾರೆ, ಅದು ಬೇರೆ ಅರ್ಥ ಬಂದ್ಬಿಡ್ತದೆ. ಸೀನಿಯರ್ ಪೊಲಿಟಿಷಿಯನ್ ಇದ್ದಾರೆ, ಗೊತ್ತಿಲ್ಲ ನನ್ಗೆ ಅವ್ರು ಏನ್ ಹೇಳೋರು ಅಂತ. ನಾನ್ ನೋಡ್ತೀನಿ.
ಸೀನಿಯರ್ ಮೆಂಬರ್ ಅವರನ್ನ ಈ ರೀತಿ ಹೇಳ್ರು.
ಸೀನಿಯರ್ ಮೆಂಬರ್ ನನ್ಗೆ ಅದೇ ನನ್ ನೀವ್ ಹೇಳ್ತಾ ಇರೋದಪ್ಪ, ನಾನು ಬೆಳಿಗ್ಗೆ ಯಾವ್ದೋ ಮೀಟಿಂಗ್ ಅಲ್ಲಿ ಇದ್ದೆ, ಈ ಸರ್ಕಾರದಲ್ಲೂ ಭ್ರಷ್ಟಾಚಾರ ಇದೆ ಅಂತ ಹೇಳವ್ರ.
ಭ್ರಷ್ಟಾಚಾರ ನಿಂತಿಲ್ಲ, ನಡೀತಾನೆ ಇದೆ.
ನಿಮ್ಗೆ ಗೊತ್ತಿಲ್ಲ ಅವ್ರ ಸ್ಟೇಟ್ಮೆಂಟ್ ಬಗ್ಗೆ ನಾನ್ ಹೆಂಗ್ ಉತ್ತರ ಹೇಳೋದು?
ನಿಮ್ಗೆ ನೀವು ಒಬ್ಬ ಸಚಿವರಾಗಿ ಯಾವ ರೀತಿ?
ಇಲ್ಲ ಇಲ್ಲ, ನನ್ಗೆ ಗೊತ್ತಿರೋ ಪ್ರಕಾರ, ನನ್ ಕಣ್ಣಿಗೆ ಕಾಣಿಸೋ ಪ್ರಕಾರ ಯಾವುದೇ ಭ್ರಷ್ಟಾಚಾರ ನಡೀತಾ ಇಲ್ಲ. ಅವ್ರಿಗೇನ್ ಮಾಹಿತಿ ಇದೆ ಗೊತ್ತಿಲ್ಲ ನಂಗೆ, I don't know.